ತಾಲೂಕು ಪೊಲೀಸ್ ಠಾಣಾ ಅಧಿಕ ಠಾಣೆಗಳು ಮಾಸ್ತಿ ಅಥವಾ ನಗರ ಮಾಲೂರು ಠಾಣೆ ನಂಜೇಗೌಡರ ಅಣತಿಯಂತೆ ನಡೆಯುವ ಠಾಣೆಗಳು ಅಂತ ಹಾಕ್ಕೊಬೇಕು. ಯಾಕಂದರೆ ನಾವೊಂದು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಅಕ್ರಮ ಭೂ ಸಕ್ರಮ ಇದರಲ್ಲಿ ದೂರು ಕೊಟ್ಟಿದ್ದರೆ ನಾನು ಅದಕ್ಕೆ ಸಂಬಂಧಿತ ಎರಡು ದೂರು ದಾಖಲಾಗಿದ್ವು, two seventy six two four eighty nine ಅಂತ. ಇದು ಎರಡಕ್ಕೂ ಕೂಡ ಬಿ ರಿಪೋರ್ಟ್ ಆಗಿದೆ ಮಾಲೂರು ಠಾಣೆಯಲ್ಲಿ. ಅವ್ರು ನನಗೆ ಹಿಂಬರ ಏನಂತ ಕೊಡ್ತಾರಂದರೆ, ಇದರಲ್ಲಿ ಎರಡೂ ಪ್ರಕರಣಗಳು ನಡೀತಾ ಇದ್ದು ಘನವೆತ್ತ ನ್ಯಾಯಾಲಯಗಳಲ್ಲಿ ನಡೀತಾ ಇದೆ ಅಂತ. ಅದೇ ಸ್ಟೇಷನ್ನಿಂದ ಬಿ ರಿಪೋರ್ಟ್ ಹಾಕಿ ನನಗೆ ಹಿಂಬರ ಕೊಡ್ತಾರೆ. ಮಾನ್ಯ ರಕ್ಷಣಾಧಿಕಾರಿಗಳ ಹತ್ರನೂ ದೂರು ಇದ್ದೀನಿ, ಆ ಅವರ ಶಾಸಕರ ಒತ್ತಡಕ್ಕೆ ಒಂದು ಎಫ್ ಐ ಆರ್ ಮಾಡ್ತಾ ಇಲ್ಲ. ಇಪ್ಪತ್ತೊಂದು ಜನ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಕೇಸ್ ಹಾಕೋಕ್ಕೆ ಮಾನ್ಯ ಆರ್ ಸಿ ಪ್ರಾದೇಶಿಕ ಆಯುಕ್ತರು ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ಲಿರೋ ಖಾಸಗಿ ದೂರು ನೀಡಕ್ಕೆ ಹೋದರೆ ತಗೊಳ್ತಾ ಇಲ್ಲ, ಹಿಂಬರ ಕೊಡ್ತಾರೆ, ಇದು ಪ್ರಕರಣಗಳು ನಡೀತಾ ಇದೆ ಅಂತ. ಆ ಪ್ರಕರಣಗಳೆಲ್ಲ ಬಿ ರಿಪೋರ್ಟ್ ಆಗಿದೆ ಅದೇ ಸ್ಟೇಷನಲ್ಲಿ. ಇನ್ನು ಹೆಂಗೆ ಹೇಳ ಹೇಳಬೇಕು? ಎರಡೂ ಠಾಣೆಗಳು ಅಲ್ಲಿ ಕ್ರಷರ್ ಮಾಲೀಕರ ವಿರುದ್ಧ, ಬಲಾಢ್ಯ ಮಾಲೀಕರ ವಿರುದ್ಧ ಕೇಸ್ ಹಾಕಲ್ಲ, ಇಲ್ಲಿ ಬಲಾಢ್ಯ ಶಾಸಕರ ಒತ್ತಡಕ್ಕೆ ಮಣಿದು ಇಲ್ಲಿ ಕೇಸ್ ಕೊಡದೆ ಹಿಂಬರಗಳು ಕೊಡ್ತಾ ಇದ್ದಾರೆ. ನಾವು ಪಿ ಸಿ ಆರ್ಗಳು ಹಾಕ್ಕೊಂಡು ಕೋರ್ಟಿಂದ ತಗೊಂಬರ್ಬೇಕು. ಇವ್ರ ಕರ್ತವ್ಯಗಳು ಇವ್ರು ಯಾಕೆ ಮಾಡ್ತಾ ಇಲ್ಲ ಅನ್ನೋದೇ ದೊಡ್ಡ ಇದಾಗಿದೆ. ಈ ಎರಡೂ ಸ್ಟೇಷನ್ಗಳು ನಾ ಶಾಸಕರ ಅಣತಿಯಂತೆ ನಡೆಯುವ ಸ್ಟೇಷನ್ ಅಂತ ಹಾಕೊಂಬಿಡ್ಲಿ. ಮಾನ್ಯ ರಕ್ಷಣಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಮತ್ತು ನಮ್ಮ ಪ ದೊಡ್ಡ I G ಸಾಹೇಬರು, ಹಿತೇಂದ್ರ ಸಾಹೇಬರು ಎಲ್ಲ ಗಮನ ಹರಿಸಿ ಅಲ್ಲಿರೋ ಪ್ರಕರಣಗಳನ್ನು ಕೂಲಂಕುಷವಾಗಿ ತನಿಖೆ ಮಾಡಿದರೆ ಬಾ ಭಾಳ ಉತ್ತಮ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.
ಅಲ್ಲ, ಎಲ್ಲಿ ದೂರು ಕೊಟ್ಟಿದ್ದೀರಾ ಅಂತ ಈಗ?
ನಾನು ಮಾಲೂರು ಠಾಣೆಯಲ್ಲಿ ಕೊಟ್ಟಿದ್ದೆ. ಮಾಲೂರು ಠಾಣೆಯಲ್ಲಿ ಕೊಟ್ಟು ಕೊಟ್ಟಿದ್ದರೂ ಕೂಡ ಎಫ್ ಐ ಆರ್ ಹಾಕಿಲ್ಲ, ಹಿಂಬರ ನೀಡಿದ್ದಾರೆ. ಎರಡೂ ಪ್ರಕರಣಗಳು ಹೌದು ಅದೇ ಠಾಣೆಯಲ್ಲಿ ಬಿ ರಿಪೋರ್ಟ್ ಆಗಿದೆ.